ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಈ ವಾರದ ಸ್ಪರ್ಧೆಗಳ ಮೆಚ್ಚುಗೆ ಪಡೆದ ಕ್ಯಾಪ್ಟನ್ ಯಾರು ಹಾಗೆ ಕಳಪೆ ಯಾರು ಅಂತ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ವಿಡಿಯೋನಂತೂ ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬಿಗ್ ಬಾಸ್ ಸೀಸನ್ 12 ಸ್ಪರ್ಧಿಗಳ ಮೆಚ್ಚುಗೆ ಪಡೆದ ಕಾವ್ಯ ಶೈವ್ಯಗೆ ಈ ವಾರದ ಉತ್ತಮ ಪಟ್ಟ. ಮತ್ತು ಕಳಪೆ ಯಾರು ಅಂತ ನೋಡೋದಾದರೆ, ಬಿಗ್ ಬಾಸ್ ಕನ್ನಡ 12ರಲ್ಲಿ 12ನೇ ವಾರ ಕಾವ್ಯ ಶೈವ್ಯ ಕ್ಯಾಪ್ಟನ್ ಆಗಿದ್ದಾರೆ. ಇದರ ಜೊತೆಗೆ ಸ್ಪರ್ಧಿಗಳಿಂದ ಈ ವಾರದ ಉತ್ತಮ ಎನಿಸಿಕೊಂಡಿದ್ದಾರೆ. ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಮೊದಲನೇ ವಾರವೇ ಉತ್ತಮ ಎನಿಸಿಕೊಂಡಿದ್ದ ಚೈತ್ರಾ ಕುಂದಾಪುರಗೆ ಈ ವಾರದ ಕಳಪೆ ಪಟ್ಟ ಸಿಕ್ಕಿದೆ. ಬಿಗ್ ಬಾಸ್ 12 ಸೀಸನ್ 12 ವಾರ ಕಾವ್ಯ ಶೈವ ಕ್ಯಾಪ್ಟನ್ ಪಟ್ಟ ಅಲಂಕರಿಸಿದ್ದಾರೆ. ಸ್ಪರ್ಧಿಗಳಿಂದ ಬಹುತೇಕ ಮತ ಪಡೆದು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಕಾವ್ಯ ಶೈವ. ಜೊತೆಗೆ ಸ್ಪರ್ಧಿಗಳಿಂದ ಉತ್ತಮ ಎನಿಸಿಕೊಂಡಿದ್ದಾರೆ. ಇನ್ನೊಂದು ಕಡೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟ ಮೊದಲ ವಾರವೇ ಸ್ಪರ್ಧಿಗಳಿಂದ ಉತ್ತಮ ಎನಿಸಿಕೊಂಡಿದ್ದ ಚೈತ್ರಾ ಕುಂದಾಪುರ ಈ ವಾರ ಕಳಪೆ ಎಂದೆನಿಸಿಕೊಂಡಿದ್ದಾರೆ. ಕಾವ್ಯ ಶೈವ ಉತ್ತಮ ಹಾಗೂ ಚೈತ್ರಾ ಕುಂದಾಪುರ ಕಳಪೆ ಅನ್ನೋದಕ್ಕೆ ಸ್ಪರ್ಧಿಗಳ ಕೊಟ್ಟ ಕಾರಣಗಳನ್ನು ನೋಡೋಣ. ನನ್ನ ಈ ವಾರದ ಉತ್ತಮ ಕಾವ್ಯ. ಈ ವಾರ ಟಾಸ್ಕ್ನಲ್ಲಿ ಕಾವ್ಯ ಹೇಗೆ ಆಡಿದ್ರು ಅನ್ನೋದನ್ನು ನಾವೆಲ್ಲರೂ ನೋಡಿದ್ದೇವೆ. ಟಾಸ್ಕ್ನಲ್ಲಿ ಅವರು ಹಾಕಿದ ಎಫರ್ಟ್ ನನಗೆ ಬಹಳ ಪರ್ಸ್ನಲಿ ಇಷ್ಟ ಆಯಿತು. ಕಳಪೆ ಚೈತ್ರ ಅವರು. ಟಾಸ್ಕ್ನಲ್ಲಿ ಚೈತ್ರ ಸುಳ್ಳು ಹೇಳಬೇಡಿ ಅಂತ ಸ್ಪಂದನ ಅವರು ಹೇಳ್ತಾರೆ. ಸುಳ್ಳಿ ಅಂದಿದ್ದನ್ನು ಇಟ್ಕೊಂಡು ಹಳೆಯ ಸೀಸನ್ಗೆ ಹೋಲಿಕೆ ಮಾಡಿ ಫ್ಯಾಮಿಲಿವರೆಗೂ ಬರ್ತಾರೆ. ಅದು ನನಗೆ ಪರ್ಸ್ನಲಿ ತುಂಬ ಹರ್ಟ್ ಆಗುತ್ತೆ. ನಾನು ಅವರ ಬಗ್ಗೆ ಮಾತನಾಡಿದಾಗ ಅವರು ನನ್ನ ಬಗ್ಗೆ ಮಾತನಾಡಬಹುದಿತ್ತು. ಫ್ಯಾಮಿಲಿವರೆಗೂ ಬಂದಿದ್ದು ನನಗೆ ತುಂಬ ಬೇಜಾರಾಯಿತು. ಆ ಕಾರಣಕ್ಕೆ ಚೈತ್ರ ಕಳಪೆ ಎಂದಿದ್ದಾರೆ ರಜತ್. ನನ್ನ ಪ್ರಕಾರ ಈ ವಾರದ ಕಳಪೆ ಚೈತ್ರ ಅವರು. ಟಾಸ್ಕ್ನಲ್ಲಿ ಪರಚಬೇಡಿ ಅಂತ ಹೇಳಿದರೂ ಕೂಡ ಅದನ್ನು ಮಾಡಿದರು. ನಂತರ ನೀವು ವಾದ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ. ನನ್ನ ಪ್ರಕಾರ ಉತ್ತಮ ಕಾವ್ಯ, ಯಾವುದೇ ಸಂದರ್ಭದಲ್ಲೂ ಅವಳ ಒಪಿನಿಯನ್ ಕರೆಕ್ಟಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ. ಟಾಸ್ಕ್ನಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ಲು ಎಂದರು ಧನುಷ್. ಕಳಪೆ ಚೈತ್ರ ಅಕ್ಕನಿಗೆ ಕೊಡ್ತೀನಿ, ಉತ್ತಮ ಅಂತ ಬಂದಾಗ ಕಾವ್ಯಗೆ ಕೊಡ್ತೀನಿ. ಟಾಸ್ಕ್ನಲ್ಲಿ ಒಳ್ಳೆಯತನದಲ್ಲಿ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ, ಅದು ನನಗೆ ಖುಷಿ ಆಯಿತು. ಹಾಗಾಗಿ ಕಾವ್ಯಗೆ ನಾನು ಉತ್ತಮ ಕೊಡ್ತೇನೆ ಎಂದಿದ್ದಾರೆ ಮಾಳು.
ಕಳಪೆ ನಾನು ಚೈತ್ರ ಅಕ್ಕನಿಗೆ ಕೊಡ್ತೀನಿ. ಉತ್ತಮ ನಾನು ಕಾವ್ಯಗೆ ಕೊಡ್ತೀನಿ. ರಘು ಅಣ್ಣ ಫಿಸಿಕಲಿ ಸ್ಟ್ರಾಂಗ್ ಅಂತ ಗೊತ್ತು. ನಾನೇ ಒಮ್ಮೊಮ್ಮೆ ಹೆದರುತ್ತೇನೆ. ಆಗದೇ ಇದ್ದರೂ ಟಾಸ್ಕ್ನಲ್ಲಿ ಎಷ್ಟು ಪ್ರಯತ್ನ ಪಡಬಹುದು ಅಷ್ಟು ಪ್ರಯತ್ನ ಮಾಡಿದ್ರು ಎಂದಿದ್ದಾರೆ ಗಿಲ್ಲಿ. ನನ್ನ ಉತ್ತಮ ಕಾವ್ಯ. ಕಾವ್ಯ ಅವರಲ್ಲಿನ ಬದಲಾವಣೆಗಳು ಬಹಳ ಖುಷಿ ಕೊಡುತ್ತದೆ. ಕಳೆದ ವಾರದಿಂದ ಟಾಸ್ಕ್ನಲ್ಲಿ ತುಂಬ ಎಫರ್ಟ್ ಹಾಕಿದ್ದಾರೆ. ಕಳಪೆ ನಾನು ರಶಿಕಾಗೆ ಕೊಡ್ತೀನಿ. ಉಸ್ತುವಾರಿಯಲ್ಲಿ ಇನ್ನೊಬ್ಬರಿಗೆ ಬೊಟ್ಟು ಮಾಡಿ ತೋರಿಸ್ತೀಯ, ಆದರೆ ಅದಕ್ಕಿಂತ ಜಾಸ್ತಿ ತಪ್ಪು ಪ್ರತಿ ಬಾರಿ ನೀನೇ ಮಾಡಿದ್ದೀಯ. ಹಾಗಾಗಿ ನಾನು ನಿನಗೆ ಕಳಪೆ ಕೊಡ್ತಿದ್ದೇನೆ ಎಂದರು ಚೈತ್ರ ಕುಂದಾಪುರ. ನಾನು ಉತ್ತಮ ಮಾಳು ಅಣ್ಣನಿಗೆ ಕೊಡ್ತೀನಿ. ಕಳಪೆ ನಾನು ಸೂರಜ್ಗೆ ಕೊಡ್ತೀನಿ. ನಮಗೆ ಒಂದಿಷ್ಟು ಸ್ಟ್ರಾಟಜಿ ಹೇಳ್ತಾರೆ, ಮತ್ತು ಇನ್ನೊಂದು ಟೀಮ್ಗೆ ಹೋಗಿ ಸ್ಟ್ರಾಟಜಿ ಹೇಳ್ತಾರೆ. ಎರಡೂ ಟೀಮ್ಗೆ ಹೋಗಿ ಸ್ಟ್ರಾಟಜಿ ಹೇಳಿದ್ದಾರೆ ಅಂದರೆ ಎರಡೂ ಟೀಮ್ಗಳಿಗೆ ಅವರು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಬಹುದು. ಆದರೆ ನಾನು ಮಾಡಿರುವ ಪ್ಲ್ಯಾನ್ ಅನ್ನು ಬೇರೆಯವರಿಗೆ ಹೇಳಿದಾಗ ಅದು ಎಲ್ಲೋ ಒಂದು ಕಡೆ ಸೂರಜ್ ಹೀಗೆ ಮಾಡಿದ್ರಾ ಅಂತ ನನಗೆ ಅನಿಸಿತು ಎಂದರು ಕಾವ್ಯ. ನೋಡಿದ್ರಲ್ಲ, ಈ ವಾರದ ಕ್ಯಾಪ್ಟನ್ ಯಾರು, ಕಳಪೆ ಯಾರು ಅಂತ ಸ್ಪರ್ಧಿಗಳು ತೀರ್ಮಾನ ಮಾಡಿದ್ದಾರೆ. ಅವರವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.